ಸೌಜನ್ಯ ಕೊಲೆ ಮಾಡಿದವರು ಯಾರು? ಆರೋಪಿಗಳಿಗೆ ಶಿಕ್ಷೆ ಯಾವಾಗ? ಸೌಜನ್ಯ ರೇಪ್ ಅಂಡ್ ಮರ್ಡರ್ ಬಗ್ಗೆ ಸಂಕ್ಷಿಪ್ತವಾಗಿ ಮಾಹಿತಿ ನೀಡಿದ ಸಮೀರ್. ಸೌಜನ್ಯ ಪರ ನ್ಯಾಯಕ್ಕಾಗಿ ಧ್ವನಿ ಎತ್ತಿದ ಯೂಟ್ಯೂಬರ್ ಸಮೀರ್. ಈ ಹುಡುಗನ ಧೈರ್ಯವನ್ನು ಮೆಚ್ಚಲೇಬೇಕು. ಸಂಕ್ಷಿಪ್ತವಾಗಿ ಸೌಜನ್ಯ ಕೇಸ್ ಬಗ್ಗೆ ವಿಡಿಯೋ ಮಾಡಿ ತೋರಿಸಿದ್ದಾನೆ. 13 ವರ್ಷ ಕಳೆದರೂ ಸಿಗದ ನ್ಯಾಯಕ್ಕಾಗಿ ಸಮೀರ್ ಹೋರಾಟ. ರಾಜ್ಯದಲ್ಲಿ ಹೊಸ ಸಂಚಲನ ಸೃಷ್ಟಿಸಿದ ಸಮೀರ್ ವಿಡಿಯೋ. ಈ ಒಂದು ವಿಡಿಯೋ ಇಂದ ಮುಚ್ಚಿ ಹೋಗ್ತಿದ್ದ ಸೌಜನ್ಯ ಕೇಸ್ ಮತ್ತೆ ಬೆಳಕಿಗೆ ಬರುವ ಹಾಗೆ ಮಾಡ್ತಿದೆ. ಪಾಂಗಾಳದಲ್ಲಿ ಅತ್ಯಾಚಾರಕ್ಕೆ ಒಳಗಾಗಿ ಕೊಲೆಯಾದ ಸೌಜನ್ಯ ಪ್ರಕರಣ ರಾಜ್ಯಾದ್ಯಂತ ಮತ್ತೆ ಸಂಚಲನ ಮೂಡಿಸಿದೆ. ಸಾಮಾಜಿಕ ಜಾಲತಾಣದಲ್ಲಿ ಈ ಒಂದು ವಿಡಿಯೋದಿಂದ ರಾಜ್ಯದಲ್ಲಿ ಪರ ವಿರೋಧ ಅಭಿಪ್ರಾಯಗಳು ಕೇಳಿಬರುತ್ತಿದೆ. ಕುಮಾರಿ ಸೌಜನ್ಯಗೆ ಸಿಬಿಐ ತನಿಖೆಯಾಯಿತು, ಸಿಐಡಿ ತನಿಖೆಯಾಯಿತು, ಪೊಲೀಸರಿಂದಲೂ ನ್ಯಾಯ ಸಿಗಲಿಲ್ಲ. ನ್ಯಾಯದ ಪರ ಧ್ವನಿ ಎತ್ತಬೇಕಾಗಿದ್ದ ಮುಖ್ಯವಾಹಿನಿಗಳು ಇದೊಂದು ವಿಚಾರವೇ ಅಲ್ಲ ಎಂದು ಬಾಯಿ ಮುಚ್ಚಿಕೊಂಡಿವೆ. ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣದ ಬಗ್ಗೆ ಸಾಕಷ್ಟು ಪ್ರತಿಭಟನೆಗಳು ನಡೆದರೂ ನ್ಯಾಯಕ್ಕಾಗಿ ಧ್ವನಿ ಎತ್ತಬೇಕಾದವರು ಅದಕ್ಕೂ ನಮಗೂ ಸಂಬಂಧವಿಲ್ಲ ಎಂದು ಸುಮ್ಮನಿರುವುದು ಗಮನಾರ್ಹವಾಗಿದೆ. ಸೌಜನ್ಯ ಎಂಬ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸಿ ಅಂದಿದ್ದೇ ತಪ್ಪಾ?